ವಿಘ್ನ ನಿವಾರಕ ವಿಘ್ನೇಶ್ವರನಿಗೆ 21 ಗರಿಕೆಗಳನ್ನೇ ಯಾಕೆ ಇಡಬೇಕು, 21 ಮೋದಕಗಳನ್ನೇ ಯಾಕೆ ಇಟ್ಟು ಪೂಜಿಸಬೇಕು ಅಂತ ಸಾಕಷ್ಟು ಜನ ಕೇಳ್ತಾನೆ ಇದ್ರಿ. ಒಂದಷ್ಟು ಜನಕ್ಕೆ ಗೊಂದಲ ಕೂಡ ಇರುತ್ತೆ. ಆ ಗೊಂದಲಕ್ಕೆ ವಿಶೇಷವಾಗಿ ಪರಿಹಾರ ನೀಡಬೇಕು ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಮ್ಮೆ ಏನಾಗುತ್ತೆ, ಅನಲಾಸುರ ಅನ್ನೋ ರಾಕ್ಷಸ ದೇವಾನುದೇವತೆಗಳಿಗೆ ಸಾಕಷ್ಟು ತೊಂದರೆ ಕೊಡ್ತಾ ಇರ್ತಾನೆ. ಆತನ ತೊಂದರೆ ಏನಪ್ಪಾ ಅಂದ್ರೆ ಕಣ್ಣಿನಿಂದ ಬೆಂಕಿ ಉಗುಳ್ತಾ ಇರ್ತಾನೆ. ಆ ಬೆಂಕಿಯನ್ನು ಯಾರೆಲ್ಲ ನೋಡ್ತಾರೆ ಅವರೆಲ್ಲರೂ ಕೂಡ ಸುಟ್ಟು ಭಸ್ಮ ಆಗ್ತಾ ಇರ್ತಾರೆ. ಸೊ ಆಗ ದೇವಾನುದೇವತೆಗಳು ಶಿವನ ಮೊರೆ ಹೋಗ್ತಾರೆ. ಶಿವ ತನ್ನ ಪುತ್ರ ಗಣೇಶನಿಗೆ ಈ ಒಂದು ಕೆಲಸವನ್ನ ಒಪ್ಪಿಸ್ತಾರೆ. ಆಗ ಗಣೇಶ ಆ ರಾಕ್ಷಸನನ್ನ ಸಂಹಾರ ಮಾಡ್ಬೇಕು ಅಂತ ಏನ್ ಮಾಡ್ತಾನೆ, ತನ್ನ ಹೊಟ್ಟೆಯೊಳಗೆ ಆ ಗಣೇಶ ಆ ರಾಕ್ಷಸನನ್ನು ನುಂಗ್ಕೊಂಡ್ಬಿಡ್ತಾನೆ. ಅದಾದ ಬಳಿಕ ಏನಾಗುತ್ತೆ, ಗಣೇಶ ಕೆನಲಿ ಕೆಂಡವಾಗ್ತಾನೆ, ರುದ್ರ ರೂಪವನ್ನ ತಾಳ್ತಾನೆ. ರೌದ್ರಗೊಂಡಿರುವಂತಹ ಗಣೇಶನನ್ನ ತಣ್ಣಗಾಗಿಸ್ಬೇಕು ಅಂತ ದೇವಾನುದೇವತೆಗಳೆಲ್ಲರೂ ಕೂಡ ಸಾಕಷ್ಟು ಹರಸಾಹಸ ಪಡ್ತಾರೆ, ಪ್ರಯತ್ನಿಸ್ತಾರೆ. ಆದ್ರೆ ಯಾರಿಂದಲೂ ಕೂಡ ಸಾಧ್ಯವಾಗೋದಿಲ್ಲ. ಆಗ ಋಷಿಮುನಿಗಳೇನ್ ಮಾಡ್ತಾರೆ, 21 ಗರಿಕೆಗಳನ್ನ ತಂದು ಗಣೇಶನ ಶಿರದ ಮೇಲಿಡ್ತಾರೆ. ಗಣೇಶ ಆಗ ಸಂತೃಪ್ತನಾಗ್ತಾನೆ, ಅಂದ್ರೆ ತಣ್ಣಗಾಗ್ತಾನೆ. ಸೊ ಹೀಗಾಗಿನೇ ಗಣೇಶನಿಗೆ 21 ಗರಿಕೆಗಳನ್ನ ಇಟ್ಟು ನಮ್ಮ ಇಷ್ಟಾರ್ಥಗಳನ್ನ ಪ್ರಾರ್ಥಿಸಲಾಗತ್ತೆ. ಹಾಗೆ ನಾವ್ ಏನೇ ಸಣ್ಣ ಪುಟ್ಟ ಪೂಜೆ ಮಾಡೋ ಸಂದರ್ಭದಲ್ಲಿ ಏನಾದ್ರೂ ಅಡೆತಡೆಗಳಾಗಿದ್ರೆ, ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಗರಿಕೆಗಳನ್ನ ಇಟ್ಟರೆ ಸಾಕು, ಗಣೇಶ ನಮ್ಮನ್ನ ಕ್ಷಮಿಸ್ತಾನೆ ಅಂತಲೂ ಕೂಡ ನಂಬಲಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನನ್ನನ್ನು ಫಾಲೋ ಮಾಡೋದು ಕೂಡ ಮರಿಬೇಡಿ. Thank you.